ಪರಮ ಪೂಜ್ಯರಾಗಿರುವ ಷಟಸ್ಥಲ ಬ್ರಹ್ಮಿ ಸಿದ್ಧಲಿಂಗ ಶಿವಾಚಾರ್ಯರು ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಸನ್ಮಾನ ಸಮಾರಂಭದಲ್ಲಿ ಭಾಗಿಯಾಗಿರುವ ವೇದಿಕೆ ಮೇಲೆ ಉಪಸ್ಥಿತರಿರುವ ಅತಿಥಿ ಅಭ್ಯಾಗತರೇ, ಈ ಸಮಾರಂಭದಲ್ಲಿ ಭಾಗಿಯಾಗಿರುವ ಹಿರಿಯರೇ, ಸನ್ಮಿತ್ರರೇ, ಆದ್ರೂ ಎಲ್ಲರಿಗೂ ಹಿಡ್ಕೊಂಡು ನಂದನ್ನುವಂತ ಮನೋಭಾವನೆ ಇಟ್ಟುಕೊಂಡು ಯಾವ ಕೂಡ ಕಪ್ಪು ಚುಕ್ಕೆ ಇರ್ಲಾರ್ದಂಗ ನಮಗೆ ಯಾರಾದ್ರೂ ಕೂಡ ಆದರ್ಶವಾಗಿರ್ತಕ್ಕಂಥ ಸರ್ಕಾರಿ ಕೆಲಸ ಮಾಡಿದವ್ರು ಯಾರಾದ್ರೂ ಇದು ನಮ್ಮ ಮಡಿವಾಳಪ್ಪ ಗೌಡ್ರ ಅಂತ ಹೇಳ್ಬೇಕಾಗತ್ತೆ. ನಾವೆಲ್ಲ ಇವತ್ತು ಎಲ್ಲಾ ಕಡೆ ಬೀಗ್ರದಾರ ಅವರು. ಇಡೀ ಗುಲ್ಬರ್ಗ ಆಯ್ತು, ಈ ಕಡೆ ಬಿಜಾಪುರ ಆಯ್ತು, ಒಂದ್ ಹಳ್ಳಿಗೆ ಅವ್ರು ಬೀಗ್ರಿಲ್ಲ ಅನ್ನಂಗಿಲ್ಲ. ಈ ಕಡೆ ದೋಣಿ ದಂಡಿ ಹಿಡ್ಕೊಂಡು ಆ ಕಡೆ ಭೀಮಾ ನದಿ ತನ, ಭೀಮಾ ನದಿಯಿಂದ ಈ ಕಡೆ ಕೃಷ್ಣಾ ತನ ಅದಾರ. ಯಾಕೆ ಅದಾರ ಅಂತ ಕೇಳಿದ್ರೆ ಅವ್ರಿಗೆಲ್ಲರಿಗೂ ಕೂಡ ನಂದು ಅನ್ನೋದು ಪ್ರೋತ್ಸಾಹ ನೀವೆಲ್ಲರೂ ಬೀಗರು ಬಿಗ್ರು ಅಣ್ಣತಮ್ಮರು ಸಂಬಂಧಿಕರು ಕೊಟ್ಟಿರಲ್ಲ, ಅದು ಸದಾ ಇನ್ನು ನಿವೃತ್ತಿ ಆದ್ಗಳಿಗೂ ಕೂಡ ಹಾಗೆ ಕೊಡಬೇಕು. ಇವ್ರಿಗೆ ಏನ್ರ ಬಂದ ಪಗಾರ ಕಡಿಮೆ ಆಯ್ತು, ನಮಗೆ ಏನಾರು ಕೊಡ್ತಾರಂತ ನೀವ್ ಏನಾರು ಬಂದು ಬಂದವ್ರು ಅಂದಿರಿ. ಕೊಡೋರು ಕೊಡೋರೆ, ದುಡಿಯಂಗ್ ದುಡಿಯೋರೆ. ಮನುಷ್ಯ ಯಾರಿದ್ರು ಕೂಡ ದುಡಿಯುವಂತ ಕೆಲಸ, ಎಲ್ಲಿದ್ರು ಕೂಡ ದುಡಿಯುವಂತ ವೃತ್ತಿಯಲ್ಲಿರ್ತಾರಲ್ಲ, ಅದು ಸಮಾಜದ ಬಹಳ ಕಳಕಳಿ ಉಳ್ಳಂತವ್ರು. ಯಾವುದು ಏನು ಬೇಕಾಗಿಲ್ಲಪ್ಪ, ನಮ್ಮ ಬಂದಾಳದ ನಮ್ಮ ಮಾದರಿಯಾಗಿರ್ತಕ್ಕಂಥ ಸರ್ಕಾರಿ ಕೆಲಸ ಮಾಡಿ ನಾನು ಇರುತನೂ ಕೂಡ ನಾನು ಬಂದಾಳಕ್ಕಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿಗೂ ಕೂಡ ನಾನು ಸಮಾಜ ಸೇವೆ ಮಾಡುವಂತ ಗುಣವನ್ನ ವೃತ್ತಿಯನ್ನು ರೂಢಿಸ್ಕೊಂಡವ್ರು ಯಾರಾದ್ರೂ ಇದ್ರ ನಮ್ಮ ಮಡಾಳಪ್ಪ ಗೌಡ್ರು ಅಂತ ಹೇಳ್ಬೇಕಾಗತ್ತೆ. ಅಂತ ವೃತ್ತಿ ಬರ್ಬೇಕಲ್ರಿ ಸಮಾಜಕ್ಕೆ. ಎಲ್ಲರಿಗೂ ಕೂಡ ಆದರ್ಶವಾಗಿ ಪ್ರಾಯವಾಗಿ ಬದುಕುವಂಥದ್ದು ಬಹಳ ದುರ್ಲಭ ಅದ. ಕೆಲವೊಬ್ಬರು ನೋಡ್ಬೇಕ್ರಿ, ಏನ್ ಮಾಡ್ತಾರ, ಅಧಿಕಾರ ಸಿಕ್ತಂದ ಬಳಕ ಕುರ್ಚಿನೂ ಏರಿತಾರ, ಕುರ್ಚಿ ಮ್ಯಾಗ ಅವ್ರ ಮ್ಯಾಗ ಟೇಬಲ್ ಮ್ಯಾಗ ಏರೋದವ್ರು ಅದಾರ. ಇವತ್ತು ನೋಡ್ತಾ ಇರ್ತೀವಿ, ಅವ್ರಿಗೆ ಹಾಗಿರ್ಲಿಲ್ಲ. ನನ್ನ ಕೆಲಸ ಅಂತ ಕೇಳಿದ್ರೆ ನನ್ನ ದೇವರ ಕೆಲಸ, ನನ್ನ ಸಮಾಜದ ಕೆಲಸ, ಎಲ್ಲಿ ಅಂಕು ಡೊಂಕುಗಳನ್ನು ತಿದ್ದುವಂತ ಕೆಲಸ ಅವ್ರದ್ದಾಗಿತ್ತು. ಅದಕ್ಕೆ ಆ ದೃಷ್ಟಿಯನ್ನು ಇಟ್ಟುಕೊಂಡು ಎಲ್ಲದರಲ್ಲಿ ಕೂಡ ನೀವೆಲ್ಲ ಹೇಳ್ಕೊಂಡು ಬರ್ತೀರಿಯಪ್ಪ, ಸಮಾಜದೊಳಗ ಬಹಳ ಕಷ್ಟವಾಗಿರ್ತಕ್ಕಂಥ ಮೂರು ಬಟ್ಟಿ ಉಟ್ಕೊಂಡವ್ರಂತ ನೀವ್ ಅಂತೀರಿ. ಒಂದು ಕಾಕಿ, ಒಂದು ಖಾದಿ, ಒಂದು ಕಾವಿ. ಇವೆಲ್ಲನೂ ಕೂಡ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲರೂ ವೃತ್ತಿ ಅದಲ್ಲ. ಈ ವೃತ್ತಿಯನ್ನು ಹಿಡ್ಕೋಬೇಕಾಗಿರ್ತಕ್ಕ ಆ ಬಟ್ಟೆಯಲ್ಲಿ ಉಟ್ಕೊಂಡು ನಿಮಗೆ ಏನೆಲ್ಲ ಧರ್ಮ ಉಪದೇಶ ಮಾಡ್ಬೇಕಾಗಿರ್ತಕ್ಕ ಸರಿಯಾಗಿದ್ರೆ ಸ್ವಾಮಿ ಅಂತೀರಿ, ಇಲ್ಲಾಂದ್ರೆ ನಾನೇ ದಾರಿ ಬಿಟ್ಟು ನಡೆದ್ರೆ ಇದೆ ಅಂತ ಮುತ್ತೆ ಅಂತ ನೀವ್ ಅಂತೀರಿ. ಹಾಗೆ ಕಾಕಿ ಬಟ್ಟೆ ಉಟ್ಕೊಂಡಿರ್ತಕ್ಕಂಥ ಒಳ್ಳೆ ಸರಿಯಾಗಿ ದಾರಿಯಾಗಿ ನಡೆದ್ರೆ ನಮ್ಮ ಸಾಬ್ರು ಚಲೋ ಅದಂತ ನೀವ್ ಅಂತೀರಿ. ನಾ ತಪ್ಪು ಮಾಡಿದ್ರು ನಾ ಹೇಳಿದ ಮಾತು ಕೇಳಿಲ್ಲ ಅಂತ ಎಂತ ಸಾಹೇಬ್ರು ರೋಯಪ್ಪ ನಮ್ಮ ಬಿರಾದರ್ ಸರ್ ನಮ್ಮವ್ರಂತ ನಾವು ಹೋದ್ವಿ, ನಾ ಹೇಳಿದ ಕೇಳಿಲ್ಲ ಅಂತ ಕೆಲವೊಬ್ರು ಇರ್ತೀರಿ. ಆದ್ರೆ ಇವೇನು ಕೆಲವೊಬ್ರು ಐದು ವರ್ಷಕ್ಕೊಮ್ಮೆ ಓಟ್ ಹಾಕೋರು ಇದ್ರಲ್ಲ, ಇದು ಒಂದು ಐದು ವರ್ಷ ಆಯ್ತು, ಇದು ಆಯ್ತು, ಇದು ಮಾತು ಕೇಳಿಲ್ಲ ಮತ್ತೊಂದಕ್ಕ, ಅದು ಬೇಕಾಗಿಲ್ಲ. ಸಮಾಜದ ನಿಷ್ಠೆಯನ್ನ, ಸಮಾಜದ ಬದುಕನ್ನ ತಿಳಿಯನ್ನುಗೊಳಿಸಬೇಕಾದ್ರೆ ಇವು ಮೂರು ಹೇಗದಾವೋ ಹಾಗೆ ನಿಮ್ಮಲ್ಲಿ ಬದುಕನ್ನ ನಿರ್ಮಾಣ ಮಾಡಬೇಕಾದ್ರೆ ನಿಷ್ಠೆಯಿಂದ ಬದುಕನ್ನ ಸಮಾಜ ಕಟ್ಟಿದ್ರೆ ಮಾತ್ರ ಈ ಬದುಕನ್ನ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಅನ್ನೋ ಉದಾಹರಣೆ ಆಗಿರ್ತಕ್ಕಂಥ ನಮ್ಮ ಎಂ ಜಿ ಬಿರಾದರ್ ಗುರುಗಳು. ಅಂತ ದೃಷ್ಟಿಯನ್ನು ಇಟ್ಕೊಂಡು ನೀವೆಲ್ಲಾ ರೀತಿಯಿಂದ ಕೂಡ ಅವರಂಗ ಮಾದರಿಯಾಗಿ ಬದುಕ್ರಿ, ಸಮಾಜ ಕಟ್ರಿ. ಒಳ್ಳೇದು ಒಳ್ಳೆ ಕುಟುಂಬ, ಇನ್ನೂ ಕೂಡ ಕುಟುಂಬದೊಳಗೆ ಬ್ಯಾರೆ ಅನ್ನೋದೇ ಇಲ್ಲ, ಅವ್ರು ಛೇದೆ ಹೊಡೆದಿಲ್ಲ. ಯಾಕಂತ ಕೇಳಿದ್ರ ನನ್ನನ್ನು ನೋಡಿ ಇನ್ನೊಬ್ಬರು ಬದುಕ್ಲಿ. ನಾನು ಒಳ್ಳೆ ವಿಭಕ್ತ ಕುಟುಂಬದಲ್ಲಿ ಬಂದಿರ್ತಕ್ಕಂಥವ್ರು ಎಷ್ಟು ಮಂದಿ ಅದಾರ ಮಕ್ಕಳು, ಮರಿಮೊಮ್ಮಕ್ಕಳು, ಅವ್ರು ಇನ್ನೂ ಎಷ್ಟು ವೃತ್ತಿಯಲ್ಲಿ ಅದಾರ ಅಂದ ಬಳಿಕ ಅವ್ರ ಎಲ್ಲಾ ರೀತಿಯಿಂದ ಕೂಡ ಅವ್ರಂಗ ನಾನು ಆಗಬೇಕಂತ ಹೇಳಿ ನಿಮ್ಮಲ್ಲಿ ಭಾವನೆ ಇಟ್ಟುಕೊಂಡು ಆ ದೃಷ್ಟಿಯನ್ನು ಇಟ್ಟುಕೊಂಡು ಸಮಾಜದ ದೃಷ್ಟಿ ಏನದಲ್ಲ ಬಹಳ ದೂರ ದೃಷ್ಟಿಯನ್ನು ಇಟ್ಟುಕೊಂಡು ನಡ್ಕೊಂಡು ಬಂದಿದಾರ. ಅವ್ರಂಗ ನೀವು ಆಗ್ರಿ, ಸಮಾಜ ಕಟ್ರಿ, ಒಳ್ಳೆ ನಿವೃತ್ತಿಯನ್ನು ಹೊಂದಿರ್ತಕ್ಕಂಥ ಇಲ್ಲೆಲ್ಲರೂ ಕೂಡ ಬಂದಾಳದೊಳಗ ಸರ್ಕಾರ ನೌಕರಿ ಇರ್ತಕ್ಕಂಥ ಬಹಳ ಮಂದಿ ಇದಾರೆ. ಪಿ ಎಸ್ ಐ ಹಿಡ್ಕೊಂಡು I P S ತನಕ ಎಲ್ಲರೂ ಹೋದವ್ರು ಇದ್ದೀರಿ. ಆ ದೃಷ್ಟಿಯನ್ನು ಇಟ್ಟುಕೊಂಡು ಶಿಕ್ಷಕರಂತಲ್ಲ, ಒಂದ ಎರಡ ಎಲ್ಲಿ ಹೋದ್ರು ಕೂಡ ಬಂದಾಳದಾಗ ಅತಿ ಹೆಚ್ಚು ಸರ್ಕಾರಿ ನೌಕರಿ ಇರುವಂತ ಗ್ರಾಮ ಯಾವ್ದಾದ್ರೂ ಇದ್ರ ಆ ಬಂದಾಳದಾಗ ಇದ್ದೀರಿ ಅಂತ ನನ್ಗೆ ಅನ್ಸಕತ್ತದ. ಆ ದೃಷ್ಟಿಯನ್ನು ಇಟ್ಟುಕೊಂಡು ಅವ್ರಂಗ ನೀವು ಆಗ್ರಿ, ಒಳ್ಳೆ ಬದುಕನ್ನೇ ನಿಮ್ಮ ನಿರ್ಮಾಣ ಮಾಡಿಕೊಳ್ಳ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇನ್ನು ಮುಂದೆ ಹಾಗೆ ನಮ್ಮ ಮಡಳಪ್ಪ ಗೌಡರು ಸಾರಂಗ ಮಠಕ್ಕಾಗ್ಲಿ, ಕನ್ನಡ ಮಠಕ್ಕಾಗ್ಲಿ, ಅಂಕತಿ ಮಠಕ್ಕಾಗಿ ಅವಾಗ ಅವಾಗ ಬರ್ತಾ ಇರ್ಬೇಕು. ಯಾಕಂತ ಇಷ್ಟು ಸುಳ್ಳು ಹೇಳಿದ್ರೆ ಏನಾದ್ರೂ ನಡೀತಿತ್ತು, ಇನ್ನು ಸುಳ್ಳು ಹೇಳಕ್ ಬರಂಗಿಲ್ಲ. ಯಾಕೆ ಧರ್ಮದ ಕೆಲಸ ಅದಲ್ಲ, ಇನ್ನು ಒಳ್ಳೆ ಕೆಲಸವನ್ನು ಮಾಡಿ ಅಲ್ಲಿ ಬರ್ಲಿಲ್ಲ ಅಂದ್ರೆ ಎಲ್ಲಿದ್ರು ಕೂಡ ಧರ್ಮವನ್ನ ರಕ್ಷಣೆ ಮಾಡುವಂತ ಕೆಲಸ ನಮ್ಮ ಅಪ್ಪಗಳು ಅಪ್ಪಣೆ ಮಾಡಿದ್ರಲ್ಲ, ಆಗ ಮುಂದಿನ ದಿನಮಾನಗಳಲ್ಲಿ ಎಲ್ಲಿ ನಿಂದಿರ್ತದ ಅಲ್ಲಿ ಕೈ ಹಿಡಿದು ಸಮಾಜದ ಕಟ್ಟುವಲ್ಲಿ ಹಾಗಲ್ಲಪ್ಪ ಅಂತ ಹೇಳಿ ತಿದ್ದಿ ಹೇಳುವಂತ ಕೆಲಸ ನಮ್ಮ ಗೌಡರು ಮಾಡ್ಬೇಕನ್ನುವಂತ ದೃಷ್ಟಿಯನ್ನು ಹೇಳುತ್ತಾ ಎಲ್ಲರಿಗೂ ಕೂಡ ಬಂಧು ಬಾಂಧವರಿಗೂ ಕೂಡ ಪ್ರಸಾದ ಬಹಳ ಚಲೋ ಆಗ್ಯದ.
ಹೋಗೇ ಇಲ್ಲ ಅವರು.
ಏನಾಗ್ಯದ ಹೋಳಿಗೆ ಸೀಕರಣಿ ಬಜಿ ಅದ, ಎಲ್ಲರೂ ಪ್ರಸಾದ ತಗೊಂಡ್ಕೊಂಡು ಹೋರಿ. ಆ ದೃಷ್ಟಿಯನ್ನು ಇಟ್ಟು ಅವರಿಗೂ ಕೂಡ ಹರಸ್ರಿ, ಸಿಹಿಯಾಗಿ ನಿಮ್ಮ ಬದುಕನ್ನು ನಿರ್ಮಾಣ ಮಾಡಿಕೊಡ್ರಿ ಅಂತ ಹೇಳುತ್ತಾ ನನ್ನೆರಡು ಮಾತು ವಿರಾಮ ನೀಡ್ತೇನೆ. ಶಿವಂಭೂಯಾತ್.